ವೀಕ್ಷಕರೇ, shatrunasha, ಈ shatrunashada ಒಂದು ಪ್ರಯೋಗವನ್ನು ಆಲ್ರೆಡಿ ನಾನು ಮೊದಲೇ ತಿಳಿಸಿದ ಹಾಗೆ, ಮತ್ತು ಇನ್ನೊಂದು ವಿಧಾನದ ಇದೊಂದು ಶತ್ರು ವಿಧಾನ. ಇದನ್ನ ಶತ್ರುವನ್ನ ಯಾವ ತರ ಅವರನ್ನ ಸರ್ವನಾಶ ಮಾಡಬಹುದು, ಯಾವೆಲ್ಲ ವಿಚಾರದಲ್ಲಿ ಶತ್ರುಗಳನ್ನ ನಿಮ್ಮಿಂದ ಸಂಪೂರ್ಣವಾಗಿ ದೂರ ಮಾಡಬಹುದು, ಅಥವಾ ನಿಮ್ಮಿಂದ ಶತ್ರುಗಳನ್ನ ಶತ್ರುತ್ವವನ್ನೇ ಮರೆಯಬೇಕು ಅನ್ನೋ ವಿಧಾನವನ್ನ ಇವತ್ತು ನಾನು ನಿಮಗೆ ತಿಳಿಸಕ್ ಬಂದಿದ್ದೀನಿ. ಸಾಧ್ಯವಾದಷ್ಟು ಎಲ್ಲರೂ ಸೆವೆನ್ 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 ಈ ಒಂದು ಕೋಡನ್ನು ಕಮೆಂಟ್ನಲ್ಲಿ ತಿಳಿಸಿ, ಒಂದು ಲೈಕ್ ಕೊಟ್ಟು ವಿಡಿಯೋನ ಸಕ್ಸಸ್ಫುಲ್ ಆಗಿ ಮಾಡಿ. ನಿಮ್ಮ ಜೀವನದ ನಿತ್ಯ ಕರ್ಮಗಳಿಗೆ ಸಂಪೂರ್ಣವಾದ ಪರಿಹಾರವನ್ನು ನಾವು ನಿಮಗೆ ಈ ಒಂದು ಚಾನಲಲ್ಲಿ ತಿಳಿಸ್ತಾ ಬರ್ತೀವಿ. ಯಾರೆಲ್ಲ ತೊಂದರೆಯಲ್ಲಿ ಸಿಕ್ಕಾಕೊಂಡಿದ್ದಿರೋ ಅಥವಾ ಶತ್ರುಗಳಿಂದ ತುಂಬ ಅಂದರೆ ತುಂಬಾನೇ ಕಷ್ಟವನ್ನು ಅನುಭವಿಸ್ತಾ ಇದ್ದೀರೋ ಅಂಥವರಿಗಾಗಿ ಈ ಒಂದು ಸಂಚಿಕೆ. ಸುಮಾರು ಜನ ಕಮೆಂಟ್ನಲ್ಲಿ ತಿಳಿಸಿದರು, ಗುರುಗಳೇ ನಮ್ಮ ಜೀವನದಲ್ಲಿ ಶತ್ರುಗಳ ಕಾಟ ತುಂಬಾನೇ ಹೆಚ್ಚಾಗಿದೆ, ನಮ್ಮ ಮನೆಯಲ್ಲಿರುವಂತಹ ಒಂದು ನೆಮ್ಮದಿಯನ್ನ ನಾಶ ಮಾಡಿದ್ದಾರೆ ಗುರುಗಳೇ, ಅವರಿಂದ ಹೇಗೆ ತಪ್ಪಿಸ್ಕೊಳ್ಳೋದು ಅಥವಾ ನಮ್ಮ ಮನೆಯ ಸಮಸ್ಯೆಗಳನ್ನ ಯಾವ ತರ ಪರಿಹಾರ ಮಾಡ್ಕೋಬಹುದು, ದಾರಿನೇ ಸಿಗ್ತಾ ಇಲ್ಲ ಗುರುಗಳೇ, ಎಷ್ಟು ಕಡೆ ತಿರುಗಾಡಿದ್ರು ನಿಮ್ಗೆ ಏನ್ ಮಾಡ್ಬೇಕು ಅನ್ನೋದೇ ಗೊತ್ತಾಗ್ತಾ ಇಲ್ಲ, ಪರಿಹಾರನೇ ಸಿಗ್ತಾ ಇಲ್ಲ, ದಯವಿಟ್ಟು ತಿಳಿಸ್ಕೊಡಿ ಅಂತ ಕೇಳಿದ್ರು. ಅದಕ್ಕೋಸ್ಕರ ಈ ಒಂದು ಸಂಚಿಕೆಯನ್ನ ಮಾಡಿದ್ದೀನಿ. ಸಾಧ್ಯವಾದಷ್ಟು ವಿಡಿಯೋನ ನಿಮಗೆ ಆತ್ಮೀಯರಾದ ವ್ಯಕ್ತಿಗಳಿಗೆ ಇದನ್ನ ಸೆಂಡ್ ಮಾಡಿ. ಕೇವಲ ಸುಲಭವಾದ ಈ ಒಂದು ತಂತ್ರ ಮಾಡಿಕೊಂಡ್ರೆ ಸಾಕು, ಶತ್ರುಗಳು ತಾನಾಗೇನೆ ನಿಮ್ಮಿಂದ ದೂರ ಆಗ್ತಾರೆ ವೀಕ್ಷಕರು. ನೂರಕ್ಕೆ ನೂರು ಖಂಡಿತ ಇದು. ಯಾಕಂದ್ರೆ ಶತ್ರುಗಳಿಲ್ಲದ ವ್ಯಕ್ತಿನೇ ಇಲ್ಲ, ಶತ್ರುತ್ವ ಇಲ್ಲದೆ ಇರುವಂತಹ ಒಂದು ವ್ಯಕ್ತಿನೇ ಇಲ್ಲ ಜೀವನದಲ್ಲಿ. ಪ್ರತಿಯೊಬ್ಬರಿಗೂ ಶತ್ರುಗಳಿದ್ದೇ ಇರ್ತಾರೆ. ಈ ಒಂದು ಶತ್ರುಗಳಿಂದ ಏನೆಲ್ಲ ಸಮಸ್ಯೆಗಳಾಗಿರುತ್ತೋ ನಿಮಗೆ ಗೊತ್ತು. ಆದರೆ ಇವತ್ತು ನಾನು ನಿಮಗೆ ಒಬ್ಬರ ವಿಚಾರವನ್ನ ತಿಳಿಸಲೇಬೇಕು. ತಮ್ಮ ಶತ್ರುತ್ವದ ಒಂದು ವಿಚಾರದಿಂದ ತಮ್ಮ ಮಗಳ ಜೀವನವನ್ನ ಹಾಳು ಮಾಡಿದ್ರು ವೀಕ್ಷಕರು. ಅಂದ್ರೆ ಅವರ ಅಪ್ಪ ಅಮ್ಮ ಏನೋ ಅವ್ರಿಗೆ ತೊಂದರೆ ಮಾಡಿರ್ತಾರೆ, ಅವ್ರನ್ನ ಬಿಟ್ಟು ಅವ್ರ ಮಕ್ಕಳ ಮೇಲೆ ಪ್ರಯೋಗ ಮಾಡೋದು, ಮಕ್ಕಳ ಮೇಲೆ ಪ್ರಯೋಗ ಮಾಡಿ ಆ ಮಕ್ಕಳ ಜೀವನವನ್ನ ಸರ್ವನಾಶ ಮಾಡೋದು. ಪಾಪ ಏನೂ ಅರಿಯದ ವ್ಯಕ್ತಿಗಳು, ಏನೂ ಅರಿಯದ ಮಕ್ಕಳು ಪರಿಹಾರ ಏನ್ ಮಾಡ್ಕೋಬೇಕು? ತಂದೆ ತಾಯಿ ಮಾಡಿರುವಂತ ಕರ್ಮಕ್ಕೆ ಮಕ್ಕಳು ಶಿಕ್ಷೆ ಅನುಭವಿಸ್ಬೇಕು. ಶತ್ರುತ್ವ ಯಾವ ತರ ಬರುತ್ತೆ, ಯಾವ ತರ ಪ್ರಯೋಗವನ್ನ ಮಾಡ್ತಾರೆ, ಏನೆಲ್ಲ ಕುತಂತ್ರ ಬುದ್ಧಿ ಇಟ್ಕೊಂಡು ಅವರು ನಿಮ್ಮ ಮೇಲೆ ಪ್ರಯೋಗನ ಮಾಡ್ತಾರೆ ಅನ್ನೋದು ಖಂಡಿತ ಗೊತ್ತಾಗಲ್ಲ ವೀಕ್ಷಕರೇ. ಆದ್ರೆ ಅವರಿಂದ ತೊಂದರೆಯಲ್ಲಿ ಸಿಕ್ಕಾಕೊಂಡ್ರೆ ಸಾಕು, ಪರಿಹಾರ ಅನ್ನೋದು ಸಿಗೋದೇ ಇಲ್ಲ ವೀಕ್ಷಕರೇ. ಅಂಥವರಿಗೆ ಇವತ್ತಿನ ಒಂದು ಸಂಚಿಕೆಯಲ್ಲಿ ತಂತ್ರವನ್ನು ತಿಳಿಸ್ತೀನಿ, ಯಾವ ತರ ಮಾಡ್ಕೋಬೇಕು ಅಥವಾ ಏನಾದರೂ ಸಹಾಯ ಸಿಗುತ್ತಾ ಅಂತ ಕೇಳೋರಿಗೆ ಈ ವಿಡಿಯೋನ ಮಾಡ್ತಾ ಇದ್ದೀನಿ.
ಶತ್ರುಗಳು ತುಂಬಾ ಅಂದ್ರೆ ತುಂಬಾನೇ ಕಿರಿಕಿರಿ ಮಾಡಿರ್ತಾರೆ. ಮೊದಲಿಗೆ ಅಂಥವ್ರ ತಲೆಯಲ್ಲಿ ನಿಮ್ಮ ಬಗ್ಗೆ ಇರುವಂತ ಕೆಟ್ಟ ವಿಚಾರಗಳನ್ನ ತೆಗೆದು ಹಾಕ್ಬೇಕು. ನಾವು ನಿಮ್ಮ ಬಗ್ಗೆ ಇರುವಂತ ಕೆಟ್ಟ ವಿಚಾರಗಳನ್ನ ತೆಗೆದು ಹಾಕಿದ್ರೆ ಮಾತ್ರ ಅವರ ಶತ್ರು ಅಥವಾ ಅವರ ಶತ್ರುತ್ವ ನಿಮ್ಮಿಂದ ದೂರವಾಗುವುದು. ಅದಿಲ್ಲದೆ ಸುಮ್ ಸುಮ್ಮನೆ ಯಾವ್ದಾದ್ರು ಒಂದು ಪ್ರಯೋಗನ ಮಾಡ್ತೀವಿ ಅಂತ ಹೇಳಿ ಆ ಪ್ರಯೋಗವನ್ನು ಮಾಡಿದ್ರೆ ಶತ್ರುಗಳು ದೂರ ಆಗೋದಿಲ್ಲ. ನೆನ್ಪಿಟ್ಕೊಳ್ಳಿ, ಮೊದಲು ಶತ್ರುತ್ವವನ್ನ ನಿಲ್ಲಿಸಬೇಕು. ಅವಾಗಲೇ ಮಾತ್ರ ನೀವು ಯಾವುದೇ ಒಂದು ಪ್ರಯೋಗವನ್ನು ಮಾಡಿದ್ರು ಸಹ ಅದು ಕೆಲಸ ಮಾಡುತ್ತೆ ವೀಕ್ಷಕರೇ. ಶತ್ರುತ್ವವನ್ನ ಯಾವ ತರ ಮರೆಸಬೇಕು, ಒಂದು ಮಂತ್ರ ಹೇಳ್ತೀನಿ. ಈ ಒಂದು ಮಂತ್ರವನ್ನ ಮೊದಲಿಗೆ ಒಂದು ಸಾವಿರದ ಎಂಟು ಬಾರಿ ಹೇಳಿಕೊಂಡು ಸಿದ್ಧಿ ಮಾಡ್ಕೋಬೇಕು ವೀಕ್ಷಕ. ಓಂ ನಮ ಕಾಲರುದ್ರಾಯ ಶತ್ರು ಭಸ್ಮಿ ಕುರು ಕುರು ಸ್ವಾಹ. ವೀಕ್ಷಕರೇ, ಓಂ ನಮ ಕಾಲರುದ್ರಾಯ ಶತ್ರು ಭಸ್ಮಿ ಕುರು ಕುರು ಸ್ವಾಹ ಈ ಒಂದು ಮಂತ್ರವನ್ನ ಮೊದಲಿಗೆ ಸಾವಿರದ ಎಂಟು ಬಾರಿ ಪಠಣ ಮಾಡಿ ಸಿದ್ಧಿಯನ್ನ ಮಾಡ್ಕೊಳ್ಬೇಕು. ಅದು ಯಾವಾಗ? ರವಿವಾರ ದಿನ ಶುಭ ಮುಂಜಾನೆ ನಾಲ್ಕು ಗಂಟೆಗೆ ವೀಕ್ಷಕರೇ. ರವಿವಾರ ಶುಭ ಮುಂಜಾನೆ ನಾಲ್ಕು ಗಂಟೆಗೆ ಈ ಒಂದು ಮಂತ್ರವನ್ನ ನೀವು ಸಿದ್ಧಿ ಮಾಡಿಕೊಂಡ್ರೆ ನಿಮ್ಮ ಶತ್ರುಗಳನ್ನ ನಿಮ್ಮ ಮುಷ್ಟಿಯಲ್ಲಿ ಇಟ್ಕೋಬಹುದು ವೀಕ್ಷಕರೇ. ಯಾವ ತರ ಮಾಡ್ಬೋದು, ಶತ್ರುಗಳನ್ನ ಯಾವ ತರ ದೂರ ಮಾಡ್ಬೋದು ವೀಕ್ಷಕರೇ? ಇಪ್ಪತ್ತೊಂದು ತರಹದ ಗಿಡದ ಕಟ್ಟಿಗೆಯನ್ನ ತರಬೇಕು ವೀಕ್ಷಕರೇ. ಇಪ್ಪತ್ತೊಂದು ತರಹದ ಕಟ್ಟಿಗೆ ತರಬೇಕು. ಅದು ಗಿಡದಲ್ಲೇ ಒಣಗಿರ್ಬೇಕು ವೀಕ್ಷಕರೇ, ನೆಲದ ಮೇಲೆ ಬಿದ್ದಿರಬಾರ್ದು ಅಥವಾ ಕಟ್ ಮಾಡಿ ಒಗೆದಿರಬಾರ್ದು. ಅಂಥದ್ದನ್ನ ತಂದ್ರೆ ಪ್ರಯೋಗ ಕೆಲಸ ಮಾಡಲ್ಲ ವೀಕ್ಷಕರೇ. ಇಪ್ಪತ್ತೊಂದು ತರಹದ ಗಿಡದ ಕಟ್ಟಿಗೆಯನ್ನ ಗಿಡದಲ್ಲೇ ಒಣಗಿರಬೇಕು, ಅಂತದ್ದೇ ಕಟ್ಟಿಗೆ ಬೇಕು ವೀಕ್ಷಕರೇ. ಅದನ್ನ ಸಿದ್ಧಿ ಮಾಡಿಕೊಂಡ ನಂತರ ತರಬೇಕು ವೀಕ್ಷಕರೇ. ತಂದ ನಂತರ ಆಗ ಒಂದು ಕಟ್ಟಿಗೆಯಿಂದ ಒಂದು ಹೋಮವನ್ನ ಮಾಡಬೇಕು ವೀಕ್ಷಕರೇ. ಯಾವ ತರ ಹೋಮ ಮಾಡಬೇಕು? ನಿಮಗೆ ಹೋಮ ಮಾಡಲು ಸಾಧ್ಯ ಆಗೋಲ್ಲ ಅಂಥವ್ರು ಏನ್ ಮಾಡಬೇಕು, ಆ ಒಂದು ಕಟ್ಟಿಗೆಗೆ ತುಪ್ಪವನ್ನ ಹಾಕಿ ಈ ಒಂದು ಮಂತ್ರದಿಂದ ಬೆಂಕಿಯನ್ನ ಆಹುತಿ ಕೊಟ್ಟು ನೂರ ಎಂಟು ಬಾರಿ ಈ ಒಂದು ಮಂತ್ರವನ್ನು ಆ ಬೆಂಕಿಗೆ ಉಚ್ಚಾರಣೆ ಮಾಡಬೇಕು, ಅಭಿಮಂತ್ರಿಸಬೇಕು. ಸುಟ್ಟ ಬೂದಿ ಏನಿರುತ್ತೋ, ಕಟ್ಟಿಗೆಯನ್ನ ಸುಟ್ಟ ಬೂದಿ ಏನಿರುತ್ತೋ ಆ ಒಂದು ಬೂದಿಯಿಂದ ಸ್ವಲ್ಪ ಕೊಬ್ಬರಿಯನ್ನ ಮಿಕ್ಸ್ ಮಾಡಿ, ಆ ಒಂದು ಬೂದಿಯಲ್ಲಿ ಕೊಬ್ಬರಿ ಎಣ್ಣೆ ಮತ್ತೆ ಅದಕ್ಕೆ ಸ್ವಲ್ಪ ಸಿಂಧೂರನ್ನ ಮಿಕ್ಸ್ ಮಾಡಿ ಒಂದು ಗಂಧದ ತರ ಒಂದು ತಿಲಕವನ್ನ ನೀವು ಇಟ್ಕೊಂಡ್ರೆ ಸಾಕು. ನಿಮ್ಮ ಮುಂದೆ ಬರುವಂತ ಯಾವುದೇ ಒಂದು ವ್ಯಕ್ತಿ ನಿಮ್ಮ ಮೇಲೆ ಶತ್ರುತ್ವನ ಇಟ್ಕೊಂಡ್ರೆ ಅದು ಅದನ್ನ ಯಾರು ನೋಡ್ತಾರೋ ಅವರ ದೃಷ್ಟಿಯ ತಿಲಕದ ಮೇಲೆ ಹೋದರೆ ಸಾಕು, ನಿಮ್ಮ ಶತ್ರುತ್ವವನ್ನು ಸಂಪೂರ್ಣವಾಗಿ ಮರಿತಾ ಬರ್ತಾರೆ ವೀಕ್ಷಕರೇ. ಯಾವುದೇ ರೀತಿಯಾದ ತೊಂದರೆಗಳು ಆಗೋದಿಲ್ಲ, ನಿಮ್ಮಿಂದ ಅವರು ಸದಾ ದೂರವಾಗಿ ಇರ್ತಾರೆ. ಎಲ್ಲೇ ಹೋದ್ರು, ಎಷ್ಟೇ ಪ್ರಯತ್ನ ಮಾಡಿದ್ರು, ಏನೆಲ್ಲ ವಾಮಾಚಾರ ಬಾಣಮತಿ ಪ್ರಯೋಗ ನಿಮ್ಮ ಮೇಲೆ ಮಾಡಿದ್ರು ಸಹ ಅದು ನಿಮ್ಮ ಮೇಲೆ ಪ್ರಯೋಗ ಆಗೋದಿಲ್ಲ ವೀಕ್ಷಕರೇ.
ಯಾರೆಲ್ಲ ಶತ್ರುಗಳಿಂದ ತೊಂದರೆಯನ್ನು ಅನುಭವಿಸ್ತಾ ಇದ್ದೀರೋ, ಯಾರೆಲ್ಲ ಕಷ್ಟವನ್ನು ಅನುಭವಿಸ್ತಾ ಇದ್ದೀರೋ, ಶತ್ರುಗಳಿಂದ ವ್ಯಾಪಾರದಲ್ಲಿ ಲಾಭ ಆಗ್ತಾ ಇರಲ್ಲ, ಅಥವಾ ಇನ್ನೂ ಹಲವಾರು ಕ್ಷೇತ್ರದಲ್ಲಿ ಹೆಚ್ಚಾನೆಚ್ಚು ಮನೆಯಲ್ಲಿನೇ ತೊಂದರೆಗಳು ಇರ್ತವೆ ಶತ್ರುಗಳಿಂದ. ನಮ್ಮ ಮನೆಯಲ್ಲಿ ಎಲ್ಲ ಇದೆ ವೀಕ್ಷಕರೇ, ಆದ್ರೆ ಏನೂ ಪ್ರಯೋಗ ಆಗ್ತಾ ಇಲ್ಲ ಅನ್ನೋರು ತುಂಬಾ ಜನ ಇರ್ತಾರೆ. ಸಿಕ್ಕಾಪಟ್ಟೆ ಹಣ ತರ್ತೀವಿ, ಮನೆಯಲ್ಲೇ ನಿಲ್ತಾ ಇರಲ್ಲ. ಸಿಕ್ಕಾಪಟ್ಟೆ ಲಾಭ ಬರುತ್ತೆ, ಮನೆಯಲ್ಲಿ ನಿಲ್ತಾ ಇರಲ್ಲ. ಎಷ್ಟೋ ಚೆನ್ನಾಗಿರ್ಬೇಕಂತ ಆಸೆ ಪಡ್ತೀವಿ, ಆದ್ರೆ ಆಗ್ತಾ ಇಲ್ಲ. ಎಲ್ಲ ಎಷ್ಟೆಲ್ಲ ದೇವಸ್ಥಾನಕ್ಕೆ ಗುಡಿ ಗುಂಡಾರಕ್ಕೆ ಹೋದ್ರೂ ಸಹ ನಮ್ಗೆ ಯಾವುದೇ ರೀತಿಯ ಪರಿಹಾರ ಸಿಕ್ಕಿಲ್ಲ. ಯಾಕೆ ಹೀಗೆ ಆಗ್ತಾ ಇದೆ ಗುರುಗಳಂತ ನೀವು ಕೇಳಿದ್ರು, ಶತ್ರುಗಳು ನಿಮಗೆ ಗೊತ್ತಿಲ್ಲದೇನೆ ನಿಮ್ಮ ಮೇಲೆ ಪ್ರಯೋಗವನ್ನು ಮಾಡ್ತಾ ಇರ್ತಾರೆ ವೀಕ್ಷಕರೇ. ಶತ್ರುಗಳ ಕಣ್ಣು ನಿಮ್ಮ ಮೇಲೆ ಇದ್ರೆ ಸಾಕು, ನೀವು ಯಾವತ್ತೂ ಬೆಳವಣಿಗೆ ಹೊಂದಲ್ಲ ವೀಕ್ಷಕರೇ. ಯಾವುದೇ ರೀತಿಯಾದ ದೇವರುಗಳು ಸಹ ನಿಮ್ಮ ಮೇಲೆ ಒಂದು ಆಶೀರ್ವಾದವನ್ನು ಕೂಡ ಮಾಡಲು ಸಾಧ್ಯ ಆಗಲ್ಲ. ಯಾಕಂದ್ರೆ ದೇವರನ್ನೇ ಕಟ್ಟಾಕಿ ಕೆಲಸ ಮಾಡೋರು ಎಷ್ಟೋ ಜನ ಇದ್ದಾರೆ. ಅಂಥವರಿಂದ ಸಂಪೂರ್ಣವಾಗಿ ನಾವು ದೂರ ಆಗ್ಬೇಕಂದ್ರೆ ಈ ಒಂದು ತಂತ್ರವನ್ನ ಮಾಡಿ ನೋಡಿ. ರಿಸಲ್ಟ್ ಹಂಡ್ರೆಡ್ ಪರ್ಸೆಂಟ್ ನಿಮಗೆ ರಿಸಲ್ಟ್ ಸಿಕ್ಕೇ ಸಿಗುತ್ತೆ. ಯಾರೆಲ್ಲ ತೊಂದರೆಯಲ್ಲಿ ಸಿಕ್ಕಾಕೊಂಡಿದ್ದೀರೋ ಈ ಒಂದು ಪ್ರಯೋಗವನ್ನ ರವಿವಾರ ದಿನ ಮಾಡ್ಕೊಳ್ಳಿ. ಕಷ್ಟಗಳಿಂದ ಸಂಪೂರ್ಣವಾಗಿ ದೂರವಾಗಿ ನಿಮ್ಮ ಜೀವನದಲ್ಲಿ ಸುಖವಾಗಿರಲಿ ಅಂತ ಭಾವಿಸ್ತಾ ಶ್ರೀ ಗುರು ಚಕ್ರವರ್ತಿ ಸದಾಶಿವಜ್ಜರು ಒಂದು ದಾರಿಯನ್ನ ಮಾಡಿಕೊಡ್ಲಿ. ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಸಿಗ್ತೀವಿ. ಧನ್ಯವಾದಗಳು ವೀಕ್ಷಕರೇ.